ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದರಿ ಅಂತ ಅನ್ಕೊಳಕತ್ತೀನಿ ರೀ. ನಾನು ನಿಮ್ಗೆ ಮೈದಾ ಹಿಟ್ಟು ಯೂಸ್ ಮಾಡಲ್ದ, ಸೋಯಾ ಸಾಸು, ವಿನೆಗರು ಇದು ಯಾವುದನ್ನು ಯೂಸ್ ಮಾಡಲ್ದ ರುಚಿಯಾಗಿರುವಂಥ ಗೋಬಿ ಮಂಚೂರಿ ಮನೆಯಲ್ಲೇ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡಕತ್ತೀನಿ ರೀ. ಇಲ್ಲಿ ನಾನು ಒಂದು ಗೋಬಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬಿಸಿನೀರೊಳಗೆ ಒಂದು ಎರಡು ಮೂರು ಸರ್ತಿ ತೊಳ್ಕೊಳಕತ್ತೀನಿ ರೀ. ಯಾಕಂದ್ರೆ ಅದರಲ್ಲಿ ಸಣ್ಣ ಹುಳ ಇರ್ತಾವೆ, ಕಣ್ಣಿಗೆ ಕಾಣಿಸೋದನ್ನೇ ಇಲ್ಲವ. ಹಾಗಾಗಿ ನೀವು ಅದನ್ನು ಬಿಸಿನೀರೊಳಗನ ತೊಳ್ಕೊಬೇಕು ರೀ. ಇಲ್ಲಿ ನಾನು ಒಂದು ಎರಡು ಸರ್ತಿ ಬಿಸಿನೀರೊಳಗೆ ತೊಳ್ಕೊಳಕತ್ತೀನಿ. ಹಾಗಾಗಿ ಸ್ಪೂನ್ ಯೂಸ್ ಮಾಡಕತ್ತೀನಿ, ನೀರು ಸುಡ್ ಸುಡಾತಿದ್ದು ರೀ ಅವ. ಈಗ ನಾನಲ್ಲಿ ಗೋಬಿನ ನೀಟಾಗಿ ಸ್ವಚ್ಛ ಮಾಡಿ ಇಟ್ಕೊಂಡೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯೂಸ್ ಮಾಡತ್ತೀನಿ ರೀ. ಮತ್ತು ಸ್ವಲ್ಪ ಕೊತ್ತಂಬರಿ, ಒಂದು ಎರಡರಿಂದ ಮೂರು ಟೊಮೆಟೊನ, ಮತ್ತು ಒಂದು ಬಟ್ಲಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳತ್ತೀನಿ ರೀ. ಮತ್ತು ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ರೀ. ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಬೇಕಂದ್ರೆ ಹಾಕ್ಕೋಬೇಕು. ಇವಿಷ್ಟು ಗೋಬಿ ಮಂಚೂರಿ ಮಾಡೋಕೆ ಬೇಕಾಗಿರುವಂಥ ಸಾಮಗ್ರಿಗಳು ರೀ. ಈಗ ನಾವು ಮೊದಲನೇದಾಗಿ ಕಾರ್ನ್ಫ್ಲೋರ್ ಮತ್ತು ಅಕ್ಕಿ ಹಿಟ್ಟನ್ನು ಎರಡನ್ನೂ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು ರೀ ಮೊದಲು. ಈಗ ನಾನು ಕಾರ್ನ್ಫ್ಲೋರ್ ಹಾಕ್ಕೊಳಕತ್ತೀನಿ. ಇಲ್ಲಿ ನಾನು ಯಾವುದೇ ರೀತಿ ಮೈದಾ ಹಿಟ್ಟನ್ನು ಯೂಸ್ ಮಾಡಿಲ್ಲ ರೀ. ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಕತ್ತೀನಿ. ನೀವು ಬೇಕಂದ್ರೆ ಗೋಧಿ ಹಿಟ್ಟನ್ನು ಹಾಕ್ಕೋಬೋದು ರೀ, ಅದು ಕೂಡ ಚಲೋ ಆಗ್ತೈತಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ. ನೋಡ್ಕೊಂಡು ಹಾಕ್ಕೋಬೇಕು ರೀ. ಆಮೇಲೆ ಬೇಕಾದರೂ ಸಾಸ್ ಒಳಗೂ ನೀವು ಹಾಕ್ಕೊಳಕ್ಕೆ ಬರ್ತೈತಿ ಉಪ್ಪು ಕಡಿಮೆ ಆಗಿತ್ತು ಅಂತಂದ್ರೆ. ಇದಕ್ಕೆ ನಾನು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳತ್ತೀನಿ ರೀ. ಇದು ಬ್ಯಾಡಗಿ ಮೆಣ್ಸಿನ್ಕಾಯಿ ಖಾರದ ಪುಡಿ ರೀ. ಏನು ಯಾವುದು ಕಲರ್ ಹಾಕೋದು ಜರೂರು ಇಲ್ಲ ರೀ, ಅಷ್ಟು ಚಲೋ ಹಂಗೆ ಕಲರ್ ಬರ್ತೈತೆ ರೀ ಇದು. ಈಗ ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೀನಿ. ಇದು ಆಪ್ಷನಲ್ ರೀ, ನಿಮ್ಗೆ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ನೀವು ಪೌಡ್ರ್ ಮಾಡಿನೂ ಹಾಕ್ಕೋಬೋದು. ಅದಕ್ಕೆ ಬೇಕಂದ್ರೆ ನೀವು ಅಜ್ವೈನೂ ಹಾಕ್ಕೋಬೋದು. ಈಗ ನಾನು ಸ್ವಲ್ಪ ನೀರು ಹಾಕಿ ಇದನ್ನು ಬಜ್ಜಿ ಹಿಟ್ಟಿನ ಅದಕ್ಕೆ ಸ್ವಲ್ಪ ಕಲಸ್ಕೋಬೇಕು ರೀ. ಅದನ್ನು ಗಂಟು ಇಲ್ದಂಗೆ ಬಜ್ಜಿ ಹಿಟ್ಟಿನಕ್ಕಿಂತನೂ ಸ್ವಲ್ಪ ತೆಳುವಾಗ್ಬೇಕು ರೀ. ಯಾವ್ದು ಗಂಟು ಇಲ್ದಂಗೆ ಕಲಸ್ಕೊಂಡ್ರೆ ಚಲೋ ಬರ್ತೈತೆ ರೀ ಗೋಬಿ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಕಲಸ್ಕೋಬೇಕು ರೀ. ಈ ರೀತಿ ಆಗ್ಬೇಕು ರೀ. ಇದನ್ನೇನು ನೆನೆಸುವಂಥ ಅವಶ್ಯಕತೆ ಏನಿಲ್ಲ ರೀ. ನೀವು ಡೈರೆಕ್ಟ್ ಕಲಸಿದ ಕೂಡಲೇ ಎಣ್ಣೆ ಒಳಗೆ ಕರೀಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಈಗ ಅದಕ್ಕೆ ನಾನು ಗೋಬಿ ತೊಳೆದಿಟ್ಟಿರುವಂಥ ಗೋಬಿ ಹಾಕ್ಕೊಳಕತ್ತೀನಿ ರೀ. ಈಗ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ ನಾನು. ಎಣ್ಣೆ ಬಿಸಿ ಆಗೈತಿ. ಈಗ ಅದಕ್ಕೆ ಗೋಬಿನ ಒಂದೊಂದಾಗಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇರ್ಬೇಕು ರೀ ಅದು ಉರಿ. ಭಾಳ ಜೋರನೂ ಅಲ್ಲ ಸಣ್ಣನೂ ಅಲ್ಲ, ಮೀಡಿಯಮ್ಗೆ ಇದ್ರೆ ಚಲೋ ತಂಗೆ ಬೆಂದು ಬರ್ತಾವೆ ರೀ ಗೋಬಿ. ಈಗ ಅದಕ್ಕೆ ಒಂದೊಂದಾಗಿ ಗೋಬಿನ ಹಾಕ್ಕೊಳತ್ತೀನಿ. ಹೊರಗಡೆ ತಿನ್ನೋದ್ರಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿ ತಿಂದ್ರೆ ಆರೋಗ್ಯಕ್ಕೂ ಒಳ್ಳೇದು ರೀ. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಇಷ್ಟು ಕ್ರಿಸ್ಪಿಯಾಗಿ ಬರ್ತಾವೆ ರೀ ಅವು. ಕುರುಮ್ ಕುರುಮ್ ಅಂಥೇಳಿ ಭಾಳ ಚಂದ ಚಲೋ ತಂಗೆ ಬಂದಿದ್ದು ರೀ ಗೋಬಿ. ಇದನ್ನು ನೀಟಂಗೆ ಇನ್ನೊಂದು ಸರ್ತಿ ಹೊಳ್ಸಿ ಚಲೋ ತಂಗೆ ಕರಿಬೇಕು ರೀ.
ಒಂದು ಒಂದು ಏಳೆಂಟು ನಿಮಿಷ ಒಳಗಂದ್ರೆ ರೆಡಿ ಆದವು ರೀ ಇವು. ಕಲರ್ ನೋಡಿರಿ, ಕಲರ್ ಎಷ್ಟು ಚಂದ ಬಂದಾವ. ಈಗ ಅದನ್ನು ನಾನು ಒಂದು ಸತಿ ಒಂದು ಸತಿ ಮಾಡಿದ್ದೆ ರೀ. ಅದು ಮಾಡಿದ ಕೂಡಲೇ ಎಲ್ಲರೂ ತಿಂದು ಖಾಲಿ ಮಾಡಿಬಿಟ್ಟಿದ್ರು. ಅದು ಸಾಸ್ ಒಳಗೆ ಹಾಕೋ ತನಕನೂ ನಿಂದ್ರಾಕೆ ತಯಾರಿರಾಕಿಲ್ಲ, ಅಷ್ಟಂದ್ರೆ ಅಷ್ಟು ರುಚಿಯಾಗಿದ್ದು ರೀ ಅವು. ಈಗ ಇದು ಇನ್ನೊಂದು ಕಡಾಯಿ ಒಳಗೆ ನಾನು ಎಣ್ಣೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹುರು ಕರ್ಕೊಂಡು ಒಗ್ಗರಣೆ ಹಾಕ್ಕೊಳತ್ತೀನಿ ರೀ. ಅದಕ್ಕೆ ನಾನೀಗ ಹಸಿಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿನ ಹಾಕ್ಕೊಂಡು ಬೇಯಿಸ್ಕೊಳತ್ತೀನಿ ರೀ. ಅದು ವಿಡಿಯೋದಲ್ಲಿ ತೋರಿಸೋದ್ರೊಳಗೆ ಸ್ಕಿಪ್ ಆಗಿಬಿಟ್ಟಿತ್ತು ಅದು. ಏನಿಲ್ಲ, ಎಣ್ಣೆ, ಉಳ್ಳಾಗಡ್ಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ರೀ. ಈಗ ನಾವು ಟೊಮೆಟೊ ಒಂದು ತೊಗೊಂಡಿದ್ವಲ್ಲ ರೀ, ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳಕ್ತೇನೆ ರೀ. ಅದಕ್ಕೆ ಸ್ವಲ್ಪ ನೀವು ಬೆಲ್ಲ ಹಾಕ್ಕೋಬೇಕು ರೀ. ಇಲ್ಲಿ ಬೆಲ್ಲ ಹಾಕೋದು ತೋರಿಸ್ಲಿಲ್ಲ ನಿಮಗೆ. ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಇದಕ್ಕೆ ನಾನು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು ಮತ್ತು ಉಪ್ಪು ಮತ್ತು ಖಾರನ ಮಿಕ್ಸ್ ಮಾಡಿ ಹಾಕ್ಕೊಳಕತ್ತೀನಿ ರೀ, ಗಂಟು ಆಗಬಾರ್ದು ಅಂತ ಅನ್ನೋ ಸಲುವಾಗಿ. ಈಗ ಒಂದು ಇದೊಂದು ಎರಡು ಮೂರು ನಿಮಿಷ ಅಷ್ಟು ಬೆಂದ್ರೆ ಸಾಕು ರೀ, ಯಾಕಂದ್ರೆ ಉಳ್ಳಾಗಡ್ಡಿ ಹಾಕಕ್ಕೆ ಕರದು ಬಿಟ್ಟಾವ. ಇದೊಂದು ಇನ್ನು ಎರಡು ಮೂರು ನಿಮಿಷ ಬೆಂದ ನಂತರ ಈ ರೀತಿ ಕಲರ್ ಬಂದೈತೆ ನೋಡಿರಿ. ಇದಕ್ಕೆ ಯಾವುದು ಕಲರ್ ಹಾಕಿಲ್ಲ ರೀ ನಾನು, ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಅಷ್ಟು ಹಾಕೀನಿ, ಇಷ್ಟು ಚಂದ ಕಲರ್ ಬಂದೈತೆ ರೀ ಇದು. ಈಗ ನಾವು ಕರ್ದಿರುವಂಥ ಗೋಬಿನ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಆಯ್ತು ರೀ, ನಮ್ಮ ಗೋಬಿ ಮಂಚೂರಿ ರೆಡಿ ಆಗ್ತಾವೆ. ನೀವು ತಿನ್ನುವಾಗನ ಸ್ವಲ್ಪ ಸ್ವಲ್ಪನ ಅದು ಒಗ್ಗರಣೆ ಹಾಕಿ ಕಲಸ್ಕೊಂಡು ತಿಂದ್ರೂ ನಡಿತೈತೆ ರೀ. ಈಗ ಹೀಗೆಲ್ಲ ಒಮ್ಮೆ ಕಲಸಿದ್ರೂ ನಡಿತೈತಿ, ನಿಮ್ಗೆ ಹೆಂಗೆ ಬೇಕು ಹಂಗೆ ತಿನ್ಬೋದು. ನೋಡಿರಿ ಎಷ್ಟು ಮಸ್ತ್ ಕಲರ್ ಬಂದೈತಿ. ಈಗ ನಾ ಇದು ನಮ್ಮ ಗೋಬಿ ರೆಡಿ ಆಗೈತೆ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮಾಡಿ ನೋಡಿರಿ ಗೋಬಿ ಯಾವ ರೀತಿ ಬಂತಂತ ಕಮೆಂಟ್ ಒಳಗೆ ತಿಳಿಸೋದ ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ರೀ. ನೋಡಿರಿ ಎಷ್ಟು ಚಂದ ಗೋಬಿ ಕಲರ್ ಬಂದೈತಿ. Thank you ರೀ. ಮಾಡಿ ನೋಡೋದ ಮರಿಬೇಡ್ರಿ. ಧನ್ಯವಾದ.